ಕೋಟಿಗೊಬ್ಬ ಹೆಮ್ಮೆಯ ಅರಸ, ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಶಾಂತ್ ಸಿದ್ದಿ. ವಿಷಯ ಏನು ಅಂದರೆ, ದರ್ಶನ್ ಸರ್, ಆ ಹೆಸರಲ್ಲೇ ಒಂದು ಒಂದು ಒಳ್ಳೆ ತಾಕತ್ತಿದೆ, ಆ ಹೆಸರಲ್ಲೇ ಒಂದು ಒಂದು ದಮ್ ಇದೆ. ಯಾಕಂದರೆ ನಾನು ಮುಂಚಿಂದ ಅಥವಾ ನಾನು ಇಂಡಸ್ಟ್ರಿ ಬರೋಕ್ಕಿಂತ ಮುಂಚಿಂದ ಅವ್ರ ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಖ್ಯವಾಗಿ ನಾನು ಅವ್ರನ್ನ ಥಿಯೇಟ್ರಲ್ಲಿ ನೋಡಿದ್ದೀನಿ. ನೀನಾಸಮಿನ ನಾಟಕಗಳಲ್ಲಿ ನಾನು ಅವ್ರನ್ನ ನೋಡಿದ್ದೀನಿ. ಅಂದರೆ ಅವರ ರೆಕಾರ್ಡಿಂಗ್ ಆಗಿರೋ ನಾಟಕಗಳನ್ನು ನೋಡಿದ್ದೀನಿ. ದರ್ಶನ್ ಸರ್ ಅಂದ್ರೇ ಒಂದು ಒಂದು ಏನಂತಾರೆ ಅದು, ಒಂದು ಎನರ್ಜಿ, ಒಂದು ಗಜ, ಒಂದು ಸ್ಟ್ರಾಂಗ್. ಆಮೇಲೆ ಅವರಿಗೆ ಇಷ್ಟಪಡೋ ಅಭಿಮಾನಿಗಳು, ಅದನ್ನು ನಾವು ಈಗಲೂ ನೋಡ್ತಾ ಇದ್ದೀವಿ. ಆಮೇಲೆ ಆ ಕ್ರೇಜನ್ನು ಹುಟ್ಟಿಸಿದವರೇ ದರ್ಶನ್ ಸರು. ಆಮೇಲೆ ಅವರ ವ್ಯಕ್ತಿತ್ವ ಹೆಂಗಂದರೆ, ನಾವು ಕೇಳ್ತಾ ಇರ್ತೀವಿ ಏನಂದರೆ, ಅವ್ರ ಜೊತೆಗೆ ಯಾರು ನಂಬ್ಕೊಂಡು ಬಂದಿದ್ದಾರೋ ಅವರನ್ನು ಅವರು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದೆಲ್ಲ. ಹಾಗಾಗ್ಬಿಟ್ಟು ಯಾಕೆ ನಾನು ಇಷ್ಟು ಮಾತಾಡಿದೆ ಅಂದರೆ, ಅವರ ಬರ್ತಡೇ ಇದೆ, ಹಾಗಾಗ್ಬಿಟ್ಟು ಅವರಿಗೆ wish you happy birthday Darshan sir ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಕೋಟಿಗೊಬ್ಬ ಹೆಮ್ಮೆಯ ಅರಸ, ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.